ನಮ್ಮ ಈ Halli Kiddi ಚಾನೆಲ್ನಲ್ಲಿ ಬರುವಂತ ಪ್ರತಿ ಒಂದು ಕತೆಗಳು ಕೇವಲ ಕಾಲ್ಪನಿಕ.
ಈ ಕತೆಗಳು ಹಾಗೂ ಈ ಪಾತ್ರಗಳು ಯಾವುದೇ ವ್ಯಕ್ತಿಗೆ ಸಂಬಂಧಿಸಿದ್ದಲ್ಲ ಹಾಗೂ ಯಾವುದೇ ಕತೆಗೂ ಸಂಬಂಧಿಸಿದ್ದಲ್ಲ, ಕೇವಲ ಕಾಲ್ಪನಿಕ.
ಎಲ್ಲ ಕುಂತಲ್ಲೇ ಬಿಡು. ಒಂದಕ್ಕ ಎರಡಕ್ಕ ಹಾ ಹೊಳ್ಳಿ ದಿನ ಬೆಳಗಾದ್ರ ಜಳಕ ಮಾಡ್ಸೋದು ದೊಡ್ಡ ಕುಸ್ತಿ ಬಿಡು ಲಕ್ಷ್ಮಕ್ಕಂದ. ಕೇಳ್ತೀಯನ ಮೀನಾಕ್ಷಿ, ಯಾವಾಗರ ಒಮ್ಮೆ ಲಕ್ಷ್ಮಕ್ಕನ ಮನೆಗೆ ಬಂದ್ರ ಒಂದ ಒಂದ್ ಕಪ್ ಚಾ ಬೆಟ್ಟಕ್ಕಿತ್ತು. ಇನ್ ಮೇಲ್ ತಂಗಿ ಒಂದ್ ವಾಟೆ ನೀರ್ ಬೆಟ್ಟಕ್ಕೆತೆ ಏನಿಲ್ಲ, ಯಾರಿಗ್ ಗೊತ್ತು? ಅವ್ವ ಹೆಚ್ಚಿನ ಪಿಸ್ರೆ ಯಾರದಾರ ಬಿಡಿ ಇವ್ರು. ಹಾ ನೀನ ಹೆಚ್ಚಿನ ಬೆಂಡ್ಲಾರ್ವ ಇವ್ರು. ಯವ್ವ ಪಾರಕ ಮೀನಾಕ್ಷವ್ವ, ಧೈರ್ಯ ಹೇಳೋದಿದ್ರ ಹೇಳ್ರಿ, ಇಲ್ಲ ಬಾಯಿ ಮುಚ್ಕೊಂಡು ತಣ್ಣಗ ಕುಂದ್ರಿ. ಕುಂದ್ರಾಕ್ ಆಗಂಗಿಲ್ಲ ಅಂದ್ರ ನಿಮ್ ಮನಿಗ್ ನೀವ್ ಹೋಗ್ರಿ. ಗೌಡ್ರು ಗಾಡಿ ಹಾಕೊಂಡ್ ಬಿದ್ದಾರ ಅಂತ ಗುರ್ತಾಗೈತಿ. ಕೈ ಮುರ್ದತೆ, ಕಾಲ್ ಮುರ್ದತೆ, ಹಾ ಯಾವ್ದು ಉಸಾಬರಿ ಗೊತ್ತಿಲ್ಲ ಇನ್ನು. ನೀವ ಎಲ್ಲಾನು ಮುಂಗಾಲ್ ಪುಟ್ಗಿ ಮಾತಾಡಿ ಮಂಗೆ ಆಗ್ಬೇಡ್ರಿ. ತಣ್ಣಗ ಬಾಯಿ ಮುಚ್ಕೊಂಡ ಕುಂದ್ರಿ. ಕೈಯರ ಮುರಿವಲ್ದು, ಕಾಲರ ಮುರಿವಲ್ದು, ಅದನ್ ತಗೊಂಡ ನಿಮಗೇನೆ? ಯವ್ವ ರೇಣಿ, ನಾವೇನೋ ಅನಬಾರದು ಅಂದೇವಿ ಅದ ಅಂತಾನಿ. ಅದನ್ನು ಅನ್ಬೇಡ್ರಿ, ಇದನ್ನು ಅನ್ಬೇಡ್ರಿ, ಬಾಯಿ ಮುಚ್ಕೊಂಡ ನಿಂದ್ರಿ. ನೋಡಾಕ್ ಕುಂತ ನಾನು ಹಚ್ಚಿ ಬಿಟ್ಟೇರಿ. ಪಾಪ ಅವಕ್ಕ ಧೈರ್ಯ ಹೇಳ್ಬೇಕ ಒಂದಿಟ್ಟು ಕುಂತ. ಮೀನಾಕ್ಷಿ, ಆದ್ರೂ ಈ ರೇಣಿ ಘನ ಬೆಂಡ್ಲಗಟ್ಟಿ ಅಲ್ಲ, ಇದ್ದಿದ್ದು ಹೇಳಿದ್ರ ಎದ್ದು ಬಂದು ಎದಿಗ್ ಒದ್ರಂತ ಹಂಗೈತಿ ಅಲ್ವೇ? ಮತ್ತ ತೆಗ್ನ್ಯಾಗ ಬಿದ್ದಾರಂದ್ರ ಕೈಕಾಲ ನೆಲಬು ನೆಟ್ಟಗಿರ್ತಾವನ. ಯವ್ವ ಪಾರಕ್ಕ, ಏನು ಮಾತಾಡೋದು ಬೇಡ, ಸುಮ್ಮನೆ ನಿಂದ್ರುನು. ನಾವೇನಾರ ಒಂದ್ ಮಾತಾಡಕ್ ಹೋದ್ರ ಯವ್ವ ತೆಪ್ಪಾಗೆ ಕಾಣಿಸ್ತೈತಿ. ಎದಕ್ ಬೇಕು ಸುಮ್ಮನೆ ಏನಾಕತಿ ಅದನ್ನಷ್ಟು ನೋಡೋನು ಹೋಗೋಣ. ಪಿಶ್ಯ ನಮಗೇನಾಗಬೇಕಾಗೈತಿ? ಲೇ ಲಕ್ಷ್ಮವ್ವ, ನನ್ನ ಮಗ ಬಿದ್ದಿದ್ದ ನಿನಗ ಬಾರಿ ಚಲೋ ಆಗೈತಿ ಕಾಣಿಸ್ತೈತಲ್ಲ ಅಲೆ. ಕಣ್ಣಾಗ ಒಂದ್ ಹನಿ ನೀರಿಲ್ಲ. ಹಾ ಹೆಂಗ್ ಕುಂತಿ ನೋಡು, ಚಕ್ರ ಮುಕ್ಕಳಿ ಹಾಕೊಂಡ. ಅಲ್ಲ, ಅವನ್ ಸೊಕ್ಕ ಹೆಚ್ಚಾಗಿ ಕುಡಿದು ಹೋಗಿ ಹಳ್ಳದಾಗ ಬಿದ್ರ ನಾ ಏನ್ ಮಾಡ್ಲಿ? ಇಷ್ಟಾದ್ರೂ ಮಗನ ಮೇಲ್ಗಟ್ಟಿ ನನಗ ಬುದ್ಧಿ ಹೇಳಕ ಬರ್ತಿದಿ. ಹಾ ಒಂದ್ ಮಾತು ಮಗಗ ಬೈವಲ್ಲಿ. ಹಿಂಗ ಒಂದ ಮಗ ಅಂತ ಹೇಳಿ ತಲೆ ಮೇಲೆ ಕುಂದ್ರಿಸ್ಕೊಂಡಿದ್ದಕ್ಕ ಹಿಂಗ ಸ್ವಸ್ಥ್ಯಾರ್ ಬಂದಿಂದ ಮಾನ ಮರ್ಯಾದಿ ತೆಗ್ಯಾಕ ಕುಂತಾನ. ಬೀಗರ್ಗೆ ಏನಾರ ಒಂದ್ ಏಟು ಸುದ್ದಿ ಗುರ್ತಾಬಕ ಇಲ್ಲಡ ಮಾತಾಡ್ಸಕ ಬ್ರೆಡ್ ಬಿಸ್ಕೆಟ್ ತಗೊಂಡು ಇನ್ನ ಎಡ್ತಕ್ಕ ಹಾಕ್ತಾರ ನೋಡ್ ಮನಿಗೆ. ಅಯ್ಯಯ್ಯ, ಮರೆಯಬೇಡವಾ ಲಕ್ಷ್ಮವ್ವ, ಯಾರಿಗೆ ಏನು ಹೇಳಕ್ ಹೋಗ್ಬೇಡ. ಎಲ್ಲಿದೆ ಅಸಹ್ಯ ಯವ್ವ, ನನವರ ಕಿವಿ ಕೇಳಂಗಿಲ್ಲ. ಏನಾರ ಕೇಳ್ತಾವು, ನಾ ಏನಾರ ಹೇಳ್ತೇನಿ. ಒಟ್ಟ ಯಾರಿಗೆ ಉಸಾಬರಿನ ಹೇಳಕ್ ಹೋಗ್ಬೇಡ. ಅಲ್ಲ ಬೇ ಶಾಂತಂದು ಅಮ್ಮ, ನೀ ಹೇಳಿಲ್ಲ ಅಂದ್ರ ಮತ್ತ ಅವ್ರ ಬೇರೆದವ್ರದ ನಿಮ್ದ ಪರಿಚಯದವ್ರ ಹೇಳಿ ಮತ್ತೆ ಕರದ್ರ ಏನ್ ಮಾಡ್ಬೇಕು? ಹ್ಞೂ ಲೇ ಪಾತಿ, ಅಲ್ಲ ಒಂದ್ ಊರ್ ಅಂದಾಗ ಪರಿಚಯಸ್ಥರು ಇಷ್ಟ ಇರ್ತಾರ. ಯಾರಾರ ಒಂದ್ ಈಟ ಉಸಾಬರಿ ಹೇಳಿದ್ರಂದ್ರ ಇನ್ನು ಬರ್ತಾರ. ಯವ್ವ, ಏನ್ ಹೇಳ್ತಿದಿ, ಏನ್ ಕೇಳ್ತಿದಿ? ಹಾ ಕೆಟ್ಟ ಸುಮಾರು ನೋಡು ಬೀಗರ್ನ್ಯಾಗ. ಯವ್ವ ಲಕ್ಷ್ಮಕ್ಕ, ಎದಕ್ ತಲೆ ಕೆಡಿಸ್ಕೊಂತಿದಿ? ಬರ್ಲಿ ಬಿಡು, ಅವ್ರು ಬೀಗರು ಬರೋರು ಏನ್ ಹಂಗ ಬರ್ತಾರನ? ಅಡಿಗೆ ಮಾಡಿ ಅಡಿಗೆ ಕಟ್ಕೊಂಡ ಬರ್ತಾರ. ಹಂಗ ಹೆಂಗ್ ಬರ್ತಾರ ಬೀಗನ್ ಮಾತಾಡ್ಸಕ? ಸುಮ್ನಿರ, ಒಂದ್ ದಿನದ ಮತ್ತ ಸಂತಿದ ರೊಕ್ಕ ಉಳಿತೈತಿ. ಅಲ್ಲ ಪಾರಕ್ಕ, ಅವ್ರ ಅಡಿಗೆ ಎದಕ್ ಬೇಕು, ಅಂಬ್ಲಿ ಎದಕ್ ಬೇಕ? ಯವ್ವ ನಮಗ ಬಂದು ಎಲ್ಲ ಮತ್ತ ಗಿಲ್ಲ ಮಾಡ್ತಾರ. ಎಲ್ಲಿ ಬಿದ್ದಿದ್ದ, ಯಾವಾಗ ಬಿದ್ದಿದ್ದ, ಎಷ್ಟೊತ್ತಿಗೆ ಬಿದ್ದ, ಹೆಂಗ್ ಬಿದ್ದ, ಹೆಂಗ್ ಎದ್ದ ಎಲ್ಲಾನು ಹೇಳಕೊಡ್ದಬೆ ತಲೆ ಚಿಟ್ಟಂತತಿ. ಹೋಗ ಯವ್ವ, ಎಲ್ಲಿ ಲೊಟ್ಟೆವ ಅಡ್ಗಿ ಕಟ್ಕೊಂಡ್ ಬರ್ತಾರ ಕರೆಯವು, ಬಿಚ್ಚಬೇಕ ಬುತ್ತಿನ, ಮತ್ತ ಅದನ್ನ ಮಂದಿ ಕರಿಬೇಕ, ನೀಡ್ಬೇಕ, ತಿಕ್ಕಬೇಕ, ತೊಳಿಬೇಕ, ಮತ್ತ ಅವ್ರ ಡಬ್ಬ್ಯಾಗ ಖಾಲಿ ಹೆಂಗ್ ಕೊಡ್ತಿದಿ? ಏನಾರ ಒಂದ್ 2 ಕೆಜಿ ಶೀಟ್ ತರಿಸಿ ಡಬ್ಬ್ಯಾಗ ಹಾಕಿ ಕೊಡ್ಬೇಕ. ಯಾವ್ದು ಕಟ್ಕೊಂಡ್ ಬಂದ್ರ ಯಾ ಸಂತಿದು ರೊಕ್ಕ ಉಳಿಯಂಗಿಲ್ಲ. ಏನ 1 to double ಹೋಗಂಗ ಹೋಗೇ ಹೊಕ್ಕತಿ. ಅಲ್ಲ ಮತ್ ಸುದ್ದಿ ಗೊತ್ತಾಗಿ ಬರೋರ್ಗೆ ಬ್ಯಾಡನು ಅನ್ನಕ ಬರೋದೇ ಇಲ್ಲ. ಬರ್ಬೇಡ್ರಿ ನಮ್ಮ ಮನಿಗೆ ಅನ್ನೋದಕ್ಕತನ. ಬರೋರ್ ಬರ್ಲಿ, ಬಿಡೋರ್ ಬಿಡ್ಲಿ. ಯವ್ವ ಯಾರಿಗೆ ಸುದ್ದಿನ ಹಚ್ಚೋದ್ ಬೇಡ ಯವ್ವ, ಸಾಕಾಗೈತಿ. ಮದ್ವಿ ಈಗ ಮಾಡಿ ಇನ್ನ ಕೈ ಯಾರಿಲ್ಲಮ್ಮ ಅಂತದ್ರಾಗ ಮತ್ತ ಇವಂದೊಂದು ಗದ್ಲ ಯವ್ವ. ಸಾಕ್ ಬೇಕಾಗಿತ್ ನೋಡ್ ನನಗ್ ಜೀವನ. ಹೆಣ್ಮಕ್ಳು ದೇವ್ರಂತೇಳಿ ಚಲೋದ್ ಕೇಳ್ಕೊಂಡು ಬರ್ಬೇಕವ ಯವ್ವ. ಎಲ್ಲ ಆತಪ್ಪ, ಇನ್ನ ಆರಾಮ್ ಇರ್ಬೋದು ಅನ್ನೋದ್ರಾಗ ಎಲ್ಲಿರಾಕ್ ಕೊಡ್ತಾನವ ನನ್ನ ಗಂಡ. ಮತ್ತೊಂದ್ ಏನಾರ ಕೂತ್ ತರಾಕ ಬೇಕ. ಲಕ್ಷ್ಮವ್ವ ನಡಿ ಯವ್ವ, ಹುಡುಗ ಎಷ್ಟು ಒದ್ದಾಡ್ತತಿ ಏನ ಯವ್ವ, ಹೆಂಗ್ ಬಿದ್ದಾನ ಏನ ಯವ್ವ, ಎಲ್ಲೆಲ್ಲಿ ಪೆಟ್ಟಾಗೈತೆ ಏನ ಯವ್ವ, ಹೊಟ್ಟಿ ಒಂದ್ ಅತಿ ರುಮ್ ರುಮ್ ಅನ್ನಕತ್ತತ್ಲೆ. ನಡಿ ಹೋಗುನ. ಬೇ ಶಾಂತಮ್ಮ, ನೀ ಎದಕ್ ಬರ್ತಿದಿ? ಬೇಡ, ಮನಿ ಮುಂದಿರ ಏನ ಎಲ್ಲಾ ಸಾಮಾನು ಹೊರಗದಾವ, ಬೇಡ ನೀ ಏನ್ ಬರೋದು, ನಾನು ಲಕ್ಷ್ಮಕ್ಕ ಉಷ್ಟ್ರು ಹೋಗಿ ಅಲ್ಲೊಂದ್ ಯಾರ್ದಾರ ಗಾಡಿ ಐತನ್ ನೋಡಿ ಹೋಗಿ ಬರ್ತೇವಿ. ಹೌದಾ ಯತ್ತಿ, ನೀನ ಮನ್ಯಾಗಿರೋ ಏನ, ರೇಣವನ್ ಕರ್ಕೊಂಡು ನಾ ಎಲ್ಲ ಹೋಗಿ ನೋಡಿ ಕರ್ಕೊಂಡು ಬರ್ತೇನಿ. ಮತ್ತ ಸಂಜೆ ಮುಂದೆ ಸಸ್ತ್ಯಾರ್ ಬರೋರದಾರ, ಮನ್ಯಾಗ ಯಾರು ಇಲ್ಲಂದ್ರ ರಾವಾದ್ಗಿದಾರ, ಬೇಡ ತಗೋ ಏನ. ಆತ್ ತಗೋ ಹಂಗಾರ ಯವ್ವ, ಹೋಗ್ಬರ್ರಿ ಹಂಗಾರ ದೌಡ್ ಮಾಡಿ. ನಡಿ ಲಕ್ಷ್ಮಕ್ಕ ಹೋಗುನ.
ಹೆಂಡತಿಯೊಬ್ಬಳು ಮನೆಯೊಳಗಿದ್ದರೆ ನನಗದು ಕೋಟಿ ರೂಪಾಯಿ. ಜಿಸ್ಕಿ ಬಿಬಿ ಮೋಟಿ ಹೋ ಉಸ್ಕಾ ಬಿ ಬಡಾ ನಾಮ ಹೈ, ಮೇರೆ ಅಂಗನೆ ಮೇ ತುಮಾರಾ ಕ್ಯಾ ಕಾಮ ಹೈ.
ಯವ್ವ ಲಕ್ಷ್ಮವ್ವ, ಏನಾರ ಉಂಡೈತೆ ಏನಿಲ್ಲ, ಒಂದಿಟ್ಟು ಎಳ್ನೀರ್ ಪಳ್ನೀರ್ ತಗೊಂಡೋಗ ಯವ್ವ, ಮೊದ್ಲು ಕುಡಿಸವಂಗ. ಎಳ್ನೀರ್ ತಗೊಂಡೋಗ್ಬೇಕಾ? ಹಾ, ಎಳ್ನೀರ್ ತಗೊಂಡೋಗ್ಬೇಕಾ? ಹೋಗ ನೀನ ಮೀನಾಕ್ಷಿ, ಕೈಯಾರ ಮುರ್ದಿಲ್ಲ ಕಾಲಾರ ಮುರ್ದಿಲ್ಲ, ಒಂದ್ ಯಾವ್ದಾರ ಎಲುಬು ಲಟಕ್ಕಂತ ಮುರಿಬಾರ್ದನ? ಹಾ, ಮುರ್ದಿದ್ರ ಒಂದ್ 15-20 ದಿನ ಹೋಸರು ಬೀಗ್ರು ಒಬ್ಬೊಬ್ರ ಒಬ್ಬೊಬ್ರ ಅಡಿಗೆ ಕಟ್ಕೊಂಡು ಬರ್ತಿದ್ರವ. ಏನ ಬೆಚ್ಚದಂಗ ನೀಡ್ದಂಗ ಮಾಡಿ ನಮ್ದು ಒಂದ್ ತಿಂಗಳದ ಸಂತಿದು ಪ್ಯಾಟಿದು ಉಳಿತಿತ್ತು. ಎಲ್ಲ ನನ್ ಲೆಕ್ಕ ತಲೆ ತೆಳಗಾತ್ ಬಿಡುವ. ಯವ್ವ ಪರಕ ಸುಮ್ನಿರ, ನನ್ ಮುಂದ ಅಂದಿದಿ ಬೇಷಾತ, ರೇಣಕ್ಕನ್ ಮುಂದ ಅಂದೆ ಅಂದ್ರ ಬೇಷಂಗ ಝಾಡ್ಸೆ ಬಿಡ್ತಾಳ. ಅಯ್ಯ ಆಕಿದೇನ ಪಿಸ್ರಿದು ಅಲ್ಲ, ಲಕ್ಷ್ಮವನ ಗಂಡ ಅವನ್ನ ಅಡಿಗೆ ಕಟ್ಕೊಂಡು ಮಾತಾಡ್ಸಕ್ ಬಂದ್ರ ನಾವು ಬಂದ ನೀಡಿ ಉಂಡ್ ಹೋದ್ರ ಇಕ್ಕಿದೇನ? ತಗಿ ತಗಿ, ನಾ ಯಾವ ಆಕಿಗೆ ಹೆದ್ರಂಗಿಲ್ಲ.
ಏನಪ್ಪಾ ಗೌಡಪ್ಪ ಮಾವ, ಫುಲ್ ಖುಷಿ ಒಳಗದಿದಿ, ಹೆಂಡತಿ ಮೇಲೆ ಹಾಡ ಹಾಡಕ್ ಕುಂತಿದಿ, ಬಾರಿ ಬಿಡು. ವಯಸ್ಸು ಹೋದಂಗ ಹೋದಂಗ ರೊಮ್ಯಾನ್ಸ್ ಬಾಳ ಆಗಾಕ್ ಕುಂತತಿ. ಏ ಹುಚ್ಚಳೆ ಮಗನ, ಪ್ರೀತಿಗೆ ಕಣ್ಣಿಲ್ಲ, ಹಂಗ ವಯಸ್ಸಿನ ಮಿತಿನೂ ಇಲ್ಲಲೇ.
ಲಕ್ಷ್ಮವ್ವ ಕುಂತ ಬಿಟ್ಟಿಯಲ್ಲ, ಹೋಗ ಬಡ ಬಡ. ಯಾ ಸುಡ್ಗಾಡಕ್ ಹೋಗ್ಲಿ? ಹಾ, ಯಾ ಸುಡ್ಗಾಡಕ್ ಹೋಗ್ಲಿ? ಯವ್ವ ಹಿಂಗ್ಯಾಕ ರಣಚಂಡಿ ಆಡ್ದಂಗ ಆಡಕತ್ತಿಲ್ಲ ಲಕ್ಷ್ಮವ್ವ, ಹೋಗ ಆಗಿರ್ತಾವ ಯವ್ವ. ಮನುಷ್ಯ ಮಾಡ್ಲಾರ್ದ ತಪ್ಪು ಮರ ಮಾಡ್ತತನ, ಹೋಗ. ಎಷ್ಟೇ ಮಾಡ್ಲಿ ತಾಳಿ ಕಟ್ಟಿದ ಗಂಡ ಚಂದಗೆ ಸುಸುತ್ರ ಮನಿ ಕರ್ಕೊಂಬಾರ ಯವ್ವ. ಮನಿ ಕರ್ಕೊಂಡ್ ಬರ್ಬೇಕಂತ ಮನಿಗೆ ಅತ್ತಾಗ ಹೊಳ್ಳಿ ನೋಡ್ತೀನ ಇಲ್ಲ? ಹಾ, ಕಿವಿ ಅಂತ ಹಾಳಾಗ್ ಹೋಗ್ಯಾವ, ಕಣ್ಣಿಗೆ ಏನಾಗೈತಿ ಧಾಡಿ? ಅರೇ ಅಮ್ಮ, ಗೌಡ್ರಂದು ಅಣ್ಣಂದು ಕೈಕಾಲ್ಗ ಎಲ್ಲ ನೆಟ್ಟೈತಲ್ರಿ, ಮತ್ತೆ ಅವಂಗ ಏನಾಕೈತ್ಲೆ ದಾಡಿ ಪಾತಿ ಇದ್ದು ಬಿದ್ದರ್ದು ಜನ್ಮ ತಿಂತಾನವ, ಅವನ ಜನ್ಮಕ್ಕೆ ಏನು ಆಗುದಿಲ್ಲ.
ತಿರ್ಕ ಯಾಕ ನನ್ನ ಹೆಂಡತಿ ಒಟ್ಟು ರಾಂಗ್ ಆಗ್ಯಾಳ. ಗೌಡಪ್ಪ ಮಾವ, ಹಿಂದಿ ಒಳಗ ಹಾಡ್ ಹಾಡಿದಿಲ್ಲ, ಅದಕ್ಕ ಶಿಟ್ಟು ಮಾಡ್ಕೊಂಡಾಳ. ಕನ್ನಡ ಸಾಂಗ್ ಹೊಡಿ ಒಂದ್. ಹಂಗಂತೀಯ? ತಡಿ ಹಂಗಾರ, ಒಂದ್ ಗಮ ಗಮ ಅನ್ನೋದು ಕನ್ನಡ ಹಾಡು ಒಗದ ಬಿಡ್ತಾನಿ. ಸತ್ಯಭಾಮೆ ಸತ್ಯಭಾಮೆ ಕೋಪವೇಕೆ ನನ್ನಲ್ಲಿ, ಸರಸಕ್ಕೆ ಕರೆದರೆ ವಿರಸಕ ನೋಡ್ತಾಳ ಕೋಪವೇಕೆ ನನ್ನಲ್ಲಿ.
ವಾ ಗೌಡ್ರಂದ್ರ ಅಣ್ಣ, ಮಸ್ತ್ ಹಾಡ್ಗ ಹಾಡಕ್ ಕುಂತೀರಲ್ರಿ.
ಹ್ಞೂನ್ರಿ ಪತಕರ. ಯಾಕ್ರಿ ನಿಮ್ ಲಕ್ಷ್ಮಕ್ಕ ಯಾಕ ಬಹಳ ಸಿಟ್ನ್ಯಾಗ ಇದ್ದಂಗ ಕಾಣಕ್ ಕುಂತಾಳ? ಗೌಡಪ್ಪ ಮಾವ, ಎಲ್ಲಾರು ಮಂದಿ ಅದಾರಲ್ಲ, ಅದಕ್ಕ ಸುಮಾರಾಗಿ ತಗೋ ಲಕ್ಷ್ಮಕ್ಕಗ. ಹಿಂದಾಕಡೆ ಎಲ್ಲಾ ಚಂದಾಗಿ ಮಾತಾಡ್ತಾಳ. ಆತ್ ತಗೋ, ಇನ್ ಹೋಗ್ಲಾ ನಾನು? ತಡಿಯೋ ತಿರ್ಕ, ರೊಕ್ಕಂತ್ರು ಇಲ್ಲ ಕಿಶೆದಾಗ. ಏನಾರ ಅಡ್ಗಿ ಮಾಡಿರ್ತಾಳ, ಒಟ್ಟು ಹೊಗಳಿ ಹೊಗಳಿ ಒಂದಕ್ಕೆ ಕೆರ್ಸಿದ್ನಿ ಅಂದ್ರ ಇಬ್ಬಳಾರ್ಗಿ ನೀಡ್ತಾಳ. ಕುಂತು ಊಟ ಮಾಡೋಣ, ಒಟ್ಟು ಸುಮ್ಮನೆ ಬಾಯಿ ಮುಚ್ಕೊಂಡ ನಿಂದಿರ್ಲಿ. ಚಿನ್ನ ಕೋಪವೇಕೆ?
ಯವ್ವ, ನನ್ನ ಮಗ ಆರಾಮೈತೆ ಯವ್ವ, ಕೈ ಕಾಲು ನೆಟ್ಟಗದಾವು ಸಾಕ ಯವ್ವ. ಏ ಮೂಳಿ, ಎಲ್ಲಿ ಹೋಗಿದ್ದಿ? ಗಾಡಿ ತಗೊಂಡು ಎಲ್ಲಿ ಹೋಗಿದ್ದಿ?
ಯಾಕ್ಲಿ, ಹೊರಗ ಕೆಲಸ ಇರ್ತಾವ ಹೋಗಿರ್ತಾನಿ. ನಿನ್ ಮುಂದ ಕುಂದ್ರಾಕತ್ತನ 24 ತಾಸು?
ನನ್ನ ಮುಂದೆ ಯಾರು ಕುಂದ್ರಂದ್ರ? ಹಾ, ಯಾರ್ ಕುಂದ್ರಂದ್ರ? ಮನಿ ಹಿಡದ ನೆಟ್ಟಗ ಕುಂದ್ರು ಮನಿ ಮುಂದ.
ಥೋ, ಇಲ್ಲೇ ಮನಿ ಮುಂದ ಅದೇನಿ, ನಾ ಎಲ್ಲಿ ಹೋಗೇನಿ?
ಕುಡದ ಗಾಡಿ ಹಾಕೊಂಡ ಆ ಹಳದಾಗ ಬಿದ್ದವ್ರು ಯಾರು? ಹಾ, ನೀ ನನ್ನ ನಾನ?
ತಿರ್ಕ, ನಾವು ಗಾಡಿ ಹಾಕೊಂಡ್ ಬಿದ್ದಿದ್ದು ಈ ಈಕಿಗೆ ಯಾರು ಹೇಳ್ಯಾರ್ಲಿ? ಗೌಡಪ್ಪ ಮಾವ, ನಾ ಹೇಳಿಲ್ಲ ಆ ಹುಡುಗ ಅಷ್ಟು ಸರಳಿಲ್ಲ, ಅವನ್ನ ನೆಂಬ ಬೇಡ ಅಂತ ಹೇಳಿ. ಅವನ ಏನ ಫೋನ್ ಗೀನ್ ಮಾಡಿ ಲಕ್ಷ್ಮಕ್ಕಗ ವಿಷಯ ತಿಳಿಸ್ಯಾನ ನೋಡ. ಅವ್ನು ಫೋನ್ ಮಾಡಿ ವಿಷಯ ತಿಳಿಸ್ಯಾನ? ಏ ಇರ್ಬಿಡ್ಲೆ ತಿರ್ಕ, ಈಕಿ ಕಡೆ ಅವ್ನ ಹುಡುಗನ ನಂಬರ್ ಇಲ್ಲ. ಇದ ಫಸ್ಟ್ ಅವ ನೋಡಿದ್ದ ನಮ್ಮೂರಾಗ. ಇಲ್ಲಲ್ಲಿ ಯಾರು ಹೇಳಿದಾರ ಬಂದು? ಊರವ್ರ ಎಲ್ಲಿ ಕುಂತು ನೋಡ್ತಿರ್ತಾರೋ ಏನು.
ನಿನ್ನ ಜನ್ಮಕ್ಕ ಒಂದಿಟ್ಟು ಮಾನ ಮರ್ಯಾದೆ ಐತೇನ ಇಲ್ಲ? ಏನು ಮೂರು ಬಿಟ್ಟ ನಿಂತೀಯ? ಯವ್ವ, ಹುಡುಗ ಸುಸುತ್ರ ಮನಿಗ್ ಬಂದತಿ. ಈಕಿನ್ ನೋಡ ಯವ್ವ, ಕೊಜ್ಜಾರಂಗ ಹೆಂಗ ಬಾಯ್ ಮಾಡ್ತಾಳ ಗಂಡಗ. ಆತ್ ಬಿಡು, ಗಂಡ ಹೆಂಡತಿ ಜಗಳ ಇದೇನ ಬಗೆಹರಿಯಂಗ ಕಾಣಂಗಿಲ್ಲ. ಅಲ್ಲ ಮೀನಾಕ್ಷಿ, ಗಂಡ ಹೆಂಡತಿ ಜಗಳ ಉಂಡ ಮಕ್ಕಳು ಮಠ ಅಂತಾರ. ಇವ್ರದು ಸಸ್ಯಾರ ಬರ ಮಠ. ಸಸ್ಯಾರ ಬಂದ್ರಂದ್ರ ಮಾತಾಡಕ ಬೇಕ, ಅವ್ರ ಮುಂದ ಸುಮಾರಕ್ಕತಿ. ಹೌದ್ ನೋಡ್ ಪಾರಕ್ಕ, ಮಾತಾಡಕ ಬೇಕ, ಹಾ ಹ್ಞೂ ಅನ್ನಬೇಕ. ಇಲ್ಲಂದ್ರ ಸಸ್ಯಾರ್ಗೆ ಇವೇನೇವ ಮುದುಕರಾಗಿ ಎರಡು ಗಂಡ ಹೆಂಡತಿ ಹೆಂಗ್ ನ್ಯಾಯ ಮಾಡಿ ಮಾತು ಬಿಟ್ಟಾವ್ ನೋಡ್ ಅಂತೇಳಿ ಇವ್ರ ಚಾಡ ಸಸ್ಯಾರ ಆಡ್ಕೊಂತಾವ.
ಲೇ ನಿನ್ನ ಅವನ ಏನಂದಿ? ಮೂರು ಬಿಟ್ಟು ನಿಂತೇನೆ ಇಲ್ಲೋಡ, ನನ್ನ ಏನ್ ತಿಳ್ಕೊಂಡಿ ನೀನ? ಈ ಗೌಡನ್ ಗತ್ ಎಂತದಂತ ಹೇಳಿ ನಾ ಮಾನ ಮರ್ಯಾದೆ ಬಿಡುವಂತ ಕೆಲಸ ಏನ್ ಮಾಡೀನಿ ಹೇಳ್ಬೇಕೀಗ ನೀ.
ಏನ್ ಮಾಡಿಯಾ? ಏನ್ ಮಾಡಿಯಾ? ಗಾಡಿ ತಗೊಂಡ ಕುಡುದ ಹಾ ಹಳ್ಳದಾಗ ನೀ ಬಿದ್ದ, ನಿನ್ನ ಮೇಲೆ ಗಾಡಿ ಬಿದ್ದ, ಗಾಡಿ ಮೇಲೆ ಈ ಹುಚ್ಚಬಾಡೆ ತಿರುಕ್ ಬಿದ್ದ.
ಮಾವ, ನಿನ್ನ ಮೀಸಿ ಮ್ಯಾಗಿಂದ ಕೈ ತೆಗಿಯೋ ಯಪ್ಪ, ನಂದು ಮಾನ ತೆಗಿತಿ ನೀನ್. ಏನ ಅವ್ರಿಗೆಲ್ಲ ಗೊತ್ತಾಗೈತಿ ವಿಷಯ. ಏನ್ ಹೇಳಿ ಮ್ಯಾನೇಜ್ ಮಾಡ್ತೀನಿ ನೋಡೋ ಯಪ್ಪ. ಊಟ ಬೇಡ, ನೀನು ಉಪಚಾರ ಬೇಡ, ಬೇಡ ಬೇಡ, ನಾ ಹೊಕ್ಕನಿ. ಲೇ ತಿರ್ಕ, ಈ ಮನ್ಯಾಗಿಂದ ಹೊರಗ್ ಹೋದಿ ಜಾಡ್ಸಿ ಒತ್ತು ಮಗನ ಬಾಯಾಗಿನ ಹಲ್ಲ ಮುರಿತೀನಿ. ಯಾಕಪ್ಪ ಮಾವ, ಹಾ ಯಾಕ ನನ್ನ ಬ್ಲ್ಯಾಕ್ ಫೇಲ್ ಮಾಡಾಕ್ ಕುಂತಿಯಲ್ಲ?
ಬ್ಲ್ಯಾಕ್ ಫೇಲ್ ಅಲ್ಲದೆ ಬ್ಲ್ಯಾಕ್ ಮೇಲ್.
ಯವ್ವ ರೇಣಕ, ನೀನು 10 ವರ್ಷ ಹಿಂದಾದಿಯಲ್ಲವ. ಬ್ಲ್ಯಾಕ್ ಮೇಲಿಗೆ ಬ್ಲ್ಯಾಕ್ ಫೇಲ್ ಅಂತಾರೀಗ, ಏನ ಹೊಸಾದು ಫ್ಯಾಷನ್ ಅದ.
ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಈ ವಿಡಿಯೋಕ್ಕೆ ದಯಮಾಡಿ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ನಮ್ಮ ಈ ವಿಡಿಯೋಗಳನ್ನ ನೋಡಿಂದ ದಯಮಾಡಿ ಪ್ಲೀಸ್ ನಿಮ್ಮ ಗೆಳೆಯ ಹಾಗೂ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ನಮ್ಮ ಈ ವಿಡಿಯೋಗಳನ್ನ ನೋಡಿಂದ ದಯಮಾಡಿ ಪ್ಲೀಸ್ ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ದಯಮಾಡಿ ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲ ಸಪೋರ್ಟ್ ನಮ್ಮ ಚಾನೆಲ್ ಮೇಲೆ ಎಂದು ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇವಿ. ಈ ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಧನ್ಯವಾದ.